ಪರ್ಚೇಸ್ ಆಗಿರೋ ಜಮೀನುಗಳು ಇವೆಲ್ಲ ಈ ಹಿಂದೆನೆ ಪರ್ಚೇಸ್ ಆಗಿರೋ ಜಮೀನುಗಳಿವು. ಇಲ್ಲಿ ಅವ್ರದ್ದು ಯಾವುದೋ ಜಮೀನೇ ಇಲ್ಲ, ಅವ್ರದ್ದು ಅವ್ರದ್ದು ಎರಡು ಎಕರೆ ಮಾತ್ರ ಜಮೀನು ಇರೋದು ಅಂತ ಹೇಳಿ ನಾವು ಸ್ಟೇಟ್ಮೆಂಟು ಮತ್ತು ತಹಶೀಲ್ದಾರ್ ಕೋರ್ಟಲ್ಲಿ ಸ್ವಾಮಿ ಸಂಭ ಇದು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಆಲ್ರೆಡಿ ಈ ಸರ್ವೆ ನಂಬರ್ ತಹಶೀಲ್ದಾರ್ ಕೋರ್ಟಲ್ಲಿ ಕೇಸಿತ್ತು. ಕೇಸ್ ಇದ್ದಾಗ ಏನು ಮಾಡಿದ್ರು, ಇದು ಅಂತಂದಿರ ಭಾಗದಲ್ಲಿ ಈ ತಿರುಮಲಗಿರಿಯಪ್ಪ ಅವ್ರ ಮಗ ವೆಂಕಟಣ್ಣಪ್ಪ ಏನು ಮಾಡಿದ್ರು, ಐದು ಇದು ಇಪ್ಪತ್ತೊಂದು ಎಕರೆ ಜಮೀನನ್ನು ನಮ್ಮ ತಾತನಿಗೆ ವಿಲ್ ಮಾಡಿಕೊಟ್ಟಿದ್ದಾರೆ, ನಮ್ಮ ತಂದೆಯರಿಗೆ ನಮ್ಮ ತಾತ ವಿಲ್ ಮಾಡಿಕೊಟ್ಟವ್ರೆ ಅಂತ ಹೇಳಿದ್ರು. ಆಗ ನಮ್ಮ ತಂದೆಯರು ಏನಂದ್ರು, ಇಲ್ಲ ಸ್ವಾಮಿ ನಾವು ನಾಲ್ಕು ಜನ ಅಂತಂದಿರು, ತಿರುಮಲಗಿರಿಯಪ್ಪ, ಹುಚ್ಚಪ್ಪ, ತಿರುಮಯ್ಯ ಅಂತೇಳಿ ನಾಲ್ಕು ಜನ ಗಿರಿಯಪ್ಪನ ಮಕ್ಕಳು. ಹಾಗಾಗಿ ಏನು ಮಾಡ್ತೀವಿ, ನಾಲ್ಕು ಜನಕ್ಕೂ ಭಾಗ ಬರ್ಬೇಕಿದ್ದು, ಇವ್ರ ಅಪ್ಪನಿಗೆ ಅಪ್ಪನಿಗೆ ಹೆಂಗೆ ಬರ್ತದೆ ಅಂತೇಳಿ ನಾವು ತಹಶೀಲ್ದಾರ್ ಕೋರ್ಟಲ್ಲಿ ಪ್ರಕರಣ ದಾಖಲೆ ಮಾಡ್ಕೊಂಡು ಹೋದಾಗ ತಹಶೀಲ್ದಾರ್ ಕೋರ್ಟಲ್ಲಿ ತೀರ್ಮಾನ ಆಯಿತು. ಹೆಂಗಪ್ಪ ಇದು ನಾಲ್ಕು ಜನಕ್ಕೆ ಭಾಗ ಬರಬೇಕು, ನಿಮ್ಮ ಅಪ್ಪನಿಗೊಬ್ಬನಿಗೆ ಹೆಂಗೆ ಕೊಟ್ಬಿಡ್ತಾರೆ, ನಿಮ್ಮ ತಾತ ಹೆಂಗೆ ವಿಲ್ ಮಾಡ್ಬಿಟ್ಟ ಅಂತೇಳಿ ಅದನ್ನು ವಜಾ ಮಾಡಿ ಆರ್ಡ್ರಸ್ ಮಾಡಿದ್ರು. ಆರ್ಡ್ರಸ್ ಮಾಡಿದಾಗ ಈ ಹಿಂದೆ ತಿರುಮಲಗಿರಿಯಪ್ಪನ ಕಡೆಯಿಂದ ಯಾರ್ಯಾರು ಪರ್ಚೇಸ್ ಮಾಡಿದ್ರು ಅವರೆಲ್ಲ ಕೋರ್ಟ್ಗೆ ಹಾಜರಾಗಿ, ಸ್ವಾಮಿ ನಾವು ತಿರುಮಲಗಿರಿಯಪ್ಪನ ಕಡೆಯಿಂದ ತಗೊಂಡಿದ್ದೀವಿ ಜಮೀನು ಅಂತ ಹೇಳಿದ್ರು. ಯಾರಪ್ಪ ನೀವು ಅಂದಾಗ ಅವಾಗ ದಾಖಲಾತಿಗಳನ್ನ ನೋಡ್ಬಿಟ್ಟು ತಿರುಮಲಗಿರಿಯಪ್ಪರು ಏನು ಮಾಡಿದ್ರು, ಅವಾಗೇನೆ ಸುಮಾರು ಒಂದು ಮೂರು ಎಕರೆ ಐದು ಎಕರೆ ಹತ್ತು ಗುಂಟೆ ಜಮೀನಾಗ ಅವರು ಮೂರು ಎಕರೆ ಜಮೀನ ಮಾರಾಟ ಮಾಡಿದ್ರು. ಹೆಸರುಘಟ್ಟ ಮುಂಚಾಮಯ್ಯನಿಗೆ ಒಂದು ಎಕರೆ, ಚಿನ್ಪಾಪಯ್ಯ ಅನ್ನೋರಿಗೆ ಒಂದು ಎಕರೆ, ನಂಜಪ್ಪ ಅನ್ನೋರಿಗೆ ಒಂದು ಎಕರೆ ಪರ್ಚೆ ಮಾರಾಟ ಮಾಡಿ ಉಳಿಕೆ ಎರಡು ಎಕರೆ ಜಮೀನನ್ನ ತಿಮ್ಮಕ್ಕರ್ ಅವ್ರ ಮಗಳಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ತಹಶೀಲ್ದಾರ್ ಆರ್ಡರ್ ಕಾಪಿಲಿ ತೋರಿಸಿದ್ದಾರೆ. ತೋರ್ಸಾದ್ಮೇಲೆ ಬ್ಯಾಟ್ರಾಯನಪುರ ನಾರಾಯಣಪ್ಪ ಅಂತ ಅನ್ನೋರಿಗೆ ಹನ್ನೆರಡು ಗುಂಟೆ ಜಿ ಪಿ ಎ ಕೊಟ್ಟರು. ಅವ್ರ ಜಮೀನು ಕ್ಲೋಸ್ ಆಗಿ ಅವ್ರದ್ದು ಆರ್ ಟಿ ಸಿನೇ ಎಂಟ್ರಿ ಆಗಲಿಲ್ಲ ಅವ್ರದ್ದು. ನಮ್ಮ ಪ್ರಾಪರ್ಟಿಲಿ ಎರಡು ನಮಗೆ ನಾಲ್ಕು ಎಕರೆ ಹನ್ನೆರಡು ಗುಂಟೆ ತಾಲೂಕು ಸರ್ವೆ ಸ್ಕೆಚ್ ಆಯಿತು. ಸ್ಕೆಚ್ ಆದ್ಮೇಲೆ ಏನು ಮಾಡಿದ್ವಿ, ನಮ್ಗೆ ಎರಡು ಎಕರೆ ಮೂವತ್ತು ಗುಂಟೆ ಪಾಣಿ ಆಯಿತು. ಮಿಕ್ಕಿದ್ದು ಜಮೀನು ನಮ್ಮ ತಂದೆಯವ್ರು ಮಾರಾ ನಮ್ಮ ತಾತವ್ರು ಮಾರಾಟ ಮಾಡಿದ್ದು ಅವ್ರ ಖಾತೆ ಆಗಿತ್ತು, ನಾವು ಅದಕ್ಕೆ ಹೋಗಲಿಲ್ಲ. ಈ ಎರಡು ಎಕರೆ ಮೂವತ್ತು ಗುಂಟೆ ನಮ್ಮ ತಂದೆಯವ್ರದ್ದು ಇವಾಗಲೂ ಪ್ರೆಸೆಂಟ್ ಆರ್ ಟಿ ಸಿ ಇದೆ. ಅದರಲ್ಲಿ ಏನು ಮಾಡಿದ್ವಿ, ಹಿಂಗೆ ನಮ್ಮ ಏನೋ ನಮ್ಮ ಕುಟುಂಬದ ಕಷ್ಟಕ್ಕೋಸ್ಕರ ನಾವು ಎರಡು ಎಕರೆ ಮಾರಾಟ ಮಾಡಿದ್ವಿ. ಮಾರಾಟ ಮಾಡಿ ಮೂವತ್ತು ಗುಂಟೆ ಆರ್ ಟಿ ಸಿ ನಮ್ಮದು ರನ್ನಿಂಗಲ್ಲಿ ಇದ್ರೂ ನಾವು ತಹಶೀಲ್ದಾರ್ ಆರ್ಡರ್ ಕೋರ್ಟ್ ಪ್ರಕಾರವಾಗಿ ಏನು ನಮ್ಗೆ ಆರ್ಡರ್ಸ್ ಆಗಿತ್ತೋ ಏನು ಪೊಸಿಷನ್ ಇತ್ತೋ ನಾವು ಸುಮಾರು ನಮ್ಮ ತಂದೆಯರು ಎಂಬತ್ತು ವರ್ಷದಿಂದ ಅದ್ರಾಗೆ ಅವರೇ. ಈಗ ಇವ್ರೇನು ಮಾಡಿದ್ದಾರೆ ಅಂತಂದರೆ ಸ್ವಾಮಿ, ಇವರು ಈ ತಿಮ್ಮಕ್ಕ ಎರಡು ಎಕರೆ ಖಾತೆ ಮಾಡಿಸ್ಕೊಳೋದು ಬಿಟ್ಬಿಟ್ಟು ಐದು ಎಕರೆ ಹದಿನಾಲ್ಕು ಗುಂಟೆನ ನಾವು ಮಾರಾಟ ಮಾಡಿಲ್ಲ ಅಂದ್ಬಿಟ್ಟು ಡಿಗ್ರಿ ಕೋರ್ಟ್ಗೆ ಸುಳ್ಳು ದಾಖಲಾತಿಗಳನ್ನ ಕೊಟ್ಬಿಟ್ಟು ಈಕೆ ಖಾತೆ ಮಾಡಿಸ್ಕೊಂಬಿಟ್ಟು ಈತ ಈಗ ಯಾರೋ ಈ Krishnaiah B J P corporator ಅಂತೆ, ಅವ್ರ ಹೆಂಡತಿಯೇನೋ ಶಾರದಮ್ಮ ಅಂತಲೇ ಏನೋ ಭಾಗ್ಯಮ್ಮ ಭಾಗ್ಯಮ್ಮ ಅವರಂತೆ, ಅವ್ರ ಮುಖಾಂತರ ಬಂದ್ಬಿಟ್ಟು ಏನು ಮಾಡಿದ್ರು ಇವರು ಎಲ್ಲ ಫಸ್ಟೇ ಇವ್ರು ಜಮೀನಿಗೆ ಬರಲಿಲ್ಲ. ಖಾತೆ ಮಾಡಿಸ್ಕೊಂಡು ಒಂದು ವರ್ಷ ಆದ್ಮೇಲೆ ಇವರು ಪಾಣಿಗಳು ಮಾಡಿಸ್ಕೊಂಡು ಪ್ರಾಪರ್ಟಿಗೆ ಬಂದು ಜೆ ಸಿ ಬಿಗಳು ತಗೊಂಬಂದ್ರು. ಕೇಳಿದ್ರೆ ನೋಡಿ ನಮ್ಗೆ ಮಾರಿದ್ದಾರೆ, ನಮ್ಮ ಖಾತೆ ಆಗದೆ, ನಮ್ಗೆ ಮಾರಿದ್ದಾರೆ, ಖಾತೆ ಆಗಿದ್ದಾರೆ, ನಿಮ್ದಿಲ್ಲ ಅಂದರು. ತಾಲೂಕು ಸರ್ವೆ ಸ್ಕೆಚ್ಚೇ ಚೇಂಜ್ ಮಾಡಿಬಿಟ್ಟು ಇವರು ಹೊಸ ಸ್ಕೆಚ್ ಮಾಡ್ಕೊಂಬಿಟ್ಟಿದ್ದಾರೆ. ನಮ್ಗೆ ಯಾರಿಗೂ ನೋಟಿಸ್ ಸರ್ವ್ ಮಾಡಿಲ್ಲ. ಮತ್ತು ಈಕೆ ತಿಮ್ಮಕ್ಕ ಡಿಗ್ರಿ ಕೋರ್ಟ್ಗೆ ಹಾಕೊಂಡಾಗ್ಲೂ ನಮಗೇನು ಸರ್ವೆ ಮಾಡಿ ಅಕ್ಕಪಕ್ಕ ಚಿಕ್ಕ ಬಂದಿಗಳು ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಅದ್ರಲ್ಲಿ ಏನು ಮಾಡಿದ್ದಾರೆ ಇವರು, ರಿಜಿಸ್ಟರ್ ಮಾಡಿಸ್ಕೊಂಡಿರ್ತಕ್ಕಂಥ ಕಾಪಿಗಳಿಗೆಲ್ಲ ಪೂರ್ವಕ್ಕೆ ಮುನಿಯಪ್ಪನವರ ಜಮೀನು ಅಂತ ಹೇಳ್ಬಿಟ್ಟು ನಮ್ಮ ತಂದೆ ಪ್ರಾಪರ್ಟಿನೇ ತೋರಿಸಿದ್ದಾರೆ. ನೀವೇ ತೋರಿಸಿದ್ರಲ್ರಿ, ನಮ್ಮ ಜಮೀನಿಗೆ ಯಾಕೆ ಬರ್ತೀರಾ ಅಂತಂದರೆ ಸ್ವಾಮಿ ನಮ್ಮ ಮೇಲೆ ಸುಮ್ಮನೆ ಸುಮ್ ದಿವಸ ಬರೋದು, ಮನೆ ಕಟ್ಟಕ್ಕೆ ಬರೋದು, ಕಟ್ಟಬೇಡ ಅಂತ ಅಂದಾಗ ನಮ್ಮ ಮೇಲೆ ಹಲ್ಲೆಗೆ ಪ್ರಯತ್ನ ಮಾಡೋದು. ನಾವು ಕಂಪ್ಲೇಂಟ್ ಕೊಟ್ಟರು ಪೊಲೀಸರು ಬಂದು ಇಲ್ಲಪ್ಪ ಅವ್ರಿಗೆ ಆಗಿದೆಯಂತೆ, ನೀವು ಯಾಕೆ ಬರ್ತೀರಿ ಇಲ್ಲಿಗೆ ಅಂತಂದರು. ಇಲ್ಲ ಸರ್, ಇದು ಸಿವಿಲ್ ಕೋರ್ಟಲ್ಲಿ ಆಲ್ರೆಡಿ ಇವಾಗ ಕೇಸ್ ಇದೆ, ನಮಗೆ ಸ್ಟೇ ಸಿಕ್ಕಿಲ್ಲ. ಸ್ಟೇ ಸಿಗಬೇಕು ಅಂತಂದರೆ ಡಿಗ್ರಿ ಕೋರ್ಟಲ್ಲಿ ನಮಗೆ ಮೂರು ತಿಂಗಳ ಅವಕಾಶ ಇತ್ತಂದರೆ ಸ್ವಾಮಿ, ನಮ್ಗೆ ಗೊತ್ತಿಲ್ಲ ಅದು. ಯಾಕೆ ಅಂತಂದರೆ ನಮಗೆ ಇವ್ರು ನೋಟಿಸ್ ಕಳಿಸಿದ್ರೆ ನಾವು ಹೋಗಿ ಅಟೆಂಡ್ ಆಗಿವು. ನಮ್ಗೆ ಯಾವುದೇ ನೋಟಿಸ್ ಕೊಡ್ದಂಗೆ ಪಬ್ಲಿಕ್ ಇಲ್ದಂಗೆ ಇವ್ರು ಮಾಡ್ಕೊಂಬಂದು ಮೂರು ತಿಂಗಳು ಮೀರೋಯ್ತು. ಆವಾಗ ಏನು ಮಾಡ್ತೀವಿ, ನಾವು ಸಿವಿಲ್ ಕೋರ್ಟ್ಗೆ ಹೋಗಿದ್ದೀವಿ. ಸಿವಿಲ್ ಕೋರ್ಟಲ್ಲಿ ಇವಾಗ ಆಲ್ರೆಡಿ ನ್ಯಾಯ ಇದೆ, ಕಂಟಿನ್ಯೂ ನಡೀತಾ ಇದೆ. ನಾವು ಹೈಕೋರ್ಟ್ಗೆ ಹಾಕೊಂಡಿದ್ದೀವಿ. ಹೈಕೋರ್ಟ್ ಏನೋ ಒಂದು ತಿಂಗಳು ರಜಾ ಅಂತ ಕಾರಣಕ್ಕೋಸ್ಕರ ಹೈಕೋರ್ಟಲ್ಲಿ ಅದು ಹಂಗೆ ಇದೆ. ಒಂದು ತಿಂಗಳು ಆದ್ಮೇಲೆ ನಾವು ಹೈಕೋರ್ಟ್ಗೆ ಹೋಗಿ ನಮಗೆ ಸ್ಟೇ ಸಿಕ್ತು ಅಂತಂದರೆ ನಾವು ಬೋರ್ಡ್ ಹಾಕ್ತೀವಿ. ಅಂಥವ್ರಿಗೂ ನೀವು ಕೆಲಸ ಮಾಡಬೇಡ್ರಿ, ನಾವು ಮಾಡಲ್ಲ ಅಂತ ಹೇಳಿದ್ರೆ ನಮ್ಗೇನೂ ಮಾನ್ಯತೆ ಕೊಡ್ದಂಗೆ ನಮ್ಮ ತಾಯಿಯವ್ರವ್ರೆ, ನಮ್ಮ ತಂದೆಯವರು ಈ ಜಮೀನ ತಡಾಕಕ್ಕೆ ಬಂದಾಗ ಅವ್ರ ಮೇಲೆ ಹಲ್ಲೆ ಮಾಡಿ ಜೆ ಸಿ ಬಿಯಲ್ಲೆಲ್ಲ ಉಡಿಸಿ ಅವತ್ತು ಮಲಗ್ದವ್ರು ನಮ್ಮ ತಂದೆಯವರು ಸುಮಾರು ಏನಿಲ್ಲ ಅಂದರೆ ಹದಿನೈದು ಲಕ್ಷ ಖರ್ಚು ಮಾಡಿದ್ವಿ ಪಿ ಜಿ ಎಸ್ ಹಾಸ್ಪಿಟ್ಲಲ್ಲಿ. ಅದು ದಾಖಲಾತಿ ಇದೆ, ಕೊಡ್ತೀವಿ. ಅವತ್ತು ಮಲಗ್ದವ್ರು ಸ್ವಾಮಿ, ಇವತ್ತು ಅವ್ರು ಬಟ್ಟೆ ಹಾಕೋಕ್ಕಾಗ್ತಾ ಇಲ್ಲ, ಊಟ ಮಾಡೋಕ್ಕಾಗ್ತಾ ಇಲ್ಲ.
ಎಷ್ಟು ದಿವಸದಿಂದ ಅದಕ್ಕೆ ಇರ್ತದೆ?
ಸುಮಾರು ಅವಾಗ ಒಂದು ಆರು ತಿಂಗಳಿಂದ ಹಾಸಿಗೆ ಹಿಡಿದ್ಬಿಟ್ರು ಸ್ವಾಮಿ. ಆರು ತಿಂಗಳಿಂದ ಹಾಸಿಗೆ ಹಿಡ್ದು ಅವ್ರನ್ನ ನಾಲ್ಕು ಜನ ಎತ್ಕೊಂಡು ಹೋಗ್ಬೇಕು, ಎತ್ಕೊಂಡ್ಬರ್ಬೇಕು. ಆ ಪರಿಸ್ಥಿತಿ ತಂದ್ಬಿಟ್ಟು ನಮ್ಮ ತಂದೆಯವ್ರನ್ನ ಮಲಗಿಸ್ಬಿಟ್ಟು ನಮಗೆ ಸ್ಯಾನಿ ಕಿರುಕುಳ ಕೊಡ್ತಾರೆ. ದಯವಿಟ್ಟು ನಮಗೆ ಇದ್ರ ಮುಖಾಂತರ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂತ ಇದ್ದೀನಿ ಸ್ವಾಮಿ.
ಈಗ ಜಮೀನ್ದು ಪಾಣಿ ಆಗಿದ್ಮೇಲೆ ಅದು ಪಾಣಿ ನಿಮ್ಮ ಹೆಸರಲ್ಲಿರುತ್ತೆ.
ಇದೆ
ಹೌದು, ಪಾಣಿ ನಿಮ್ಮ ಹೆಸರಲ್ಲಿ ಇದ್ಮೇಲೆ ಅದನ್ನ ಸರ್ವೆ ಮಾಡಿದಂಥ ಸರ್ವೆ ಅಧಿಕಾರಿ ಯಾರು?
ಹಾಂ ಸರ್ವೆ ಅಧಿಕಾರಿಗಳು ಯಾರು ಅಂತ ನಮಗೆ ಗೊತ್ತಿಲ್ಲ ಸ್ವಾಮಿ. ಯಾಕೆ ಅಂತಂದರೆ ನಮಗೆ ನೋಟಿಸ್ ಕೊಟ್ಟಿಲ್ಲ. ನಮಗೆ ನೋಟಿಸ್ ಅಕ್ಕಪಕ್ಕದವ್ರು ನೋಟಿಸ್ ಕೊಟ್ಟಿದ್ರೆ ನಾವು ಬಂದು ಇಲ್ಲಿ ನಿಂತ್ಕೊಂಡು ಅಟೆಂಡ್ ಆಗಿ ಅವ್ರು ತೋರಿಸಿದ್ರೆ ಓನಪ್ಪ ಇದು ಅವ್ರದ್ದು ಇದು ನಮ್ಮದು ಅಂತ ಹೇಳಿವು. ಇವ್ರು ಯಾರಿಗೂ ಏನೂ ನೋಟಿಸ್ ಕೊಡ್ದಂಗೆ ಯಾವ ಥರ ಡಿಗ್ರಿ ಮಾಡಿಸ್ಕೊಂಬಂದು ತಹಸೀಲ್ದಾರ್ ಕೋರ್ಟ್ ಆರ್ಡ್ರನ್ನ ನಾವು ಗೌರವಿಸ್ತೀವಿ. ತಹಸೀಲ್ದಾರ್ ಆರ್ಡ್ರನ್ನ ಗೌರವಿಸಿ ನಾವು ಅದೇ ಪೊಸಿಷನ್ ಆಗಿದ್ದೀವಿ. ಇವರು ತಹಸೀಲ್ದಾರ್ ಆರ್ಡ್ರನ್ನ ಧಿಕ್ಕರಿಸಿ ಇವ್ರು ಹೊಸದಾಗಿ ಸ್ಕೆಚ್ಗಳು ಮಾಡಿಸ್ಕೊಂಬಂದು ಇವ್ರು ನಮ್ಮದು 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 ಅಂತ ಅಂದಾಗ ನಾವು ನಮ್ಮ ಜಮೀನು ಅವ್ರಿಗೆ ಹೆಂಗೆ ಬಿಟ್ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮದು ಅಂತೇಳಿ ನಾವು ಆದಷ್ಟು ಪ್ರಯತ್ನ ಮಾಡ್ತಾಯಿದ್ರು. ನಮ್ಗೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಸ್ವಾಮಿ.
ನೀವು ಅದಕ್ಕೆ ಸರ್ವೇಯರ್ ಯಾರು ಮಾಡಿದ್ದಾರೆ ಅಂತ ನೀವು ಪ್ರಶ್ನೆ ಮಾಡಿ.
ಸ್ವಾಮಿ, ಸರ್ವೇರ್ ಯಾರು ಮಾಡಿದ್ದಾರೆ ಅಂತ ಅಂತ ಅಂದ್ಬಿಟ್ಟು ನಾವು ತಾಲೂಕು ಆಫೀಸಲ್ಲಿ ಹೋಗಿ ಸರ್ವೇರ್ ಇದನ್ನು ಮಾಡಿದಾಗ ಸರ್ವೇರ್ ಯಾರು ಬರ್ತಾರೆ ಅಂತ ಹೆಸರುಗಳು ಹೇಳಲ್ಲಪ್ಪ. ಅವೆಲ್ಲ ಯಾರಿಗೆ ಹಾಕಿರ್ತಾರೋ ಸೀರಿಯಲ್ ಪ್ರಕಾರ ಹಾಕಿರ್ತಾರೆ, ಯಾರು ಬಂದಿರ್ತಾರೋ ಯಾರು ಸರ್ವೆ ಮಾಡೋರೋ ನಮಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ರು ಅವರು.
ಈಗ ಅವರು ಒಂದು ಶಿರಸ್ತದಾರ ಒಂದು ಹ್ಯಾಂಡ್ ಓವರ್ ಬರ್ತಾರೆ ಸರ್ವೆ ಬಂದಿದ್ದಾರೆ.
ಹಾಂ, ತಹಶೀಲ್ದಾರ್ ಎಂಡವ್ರಿಗೆ ಬಂದಿತ್ತಂತೆ. ತಹಶೀಲ್ದಾರ್ ಅವರಿಂದ ನಾವು ಬಂದಿದ್ದು. ಅದು ಯಾರು ಸರ್ವೇರು ಅಂತಂದ್ರೆ ನಾವು ಅವ್ರ ಹೆಸರುಗಳು ನಮಗೆ ಗೊತ್ತಿಲ್ಲ, ಎಷ್ಟೊಂದು ಜನ ಇರ್ತಾರೆ ಅಂತ ಅಂತ ಅವ್ರು ಅಂತಾರೆ.
ಈಗ ಒಂದು ಹೋಬ್ಳಿಗೆ ಇಬ್ರು ಇರ್ತಾರೆ ಸರ್ವೇರು.
ಹ್ಞೂ
ಒಂದು ಹೋಬ್ಳಿಗೆ ಇಬ್ರು ಇತ್ತು ಅಂದರೆ ಈ ಸರೌಂಡಿಂಗ್ ಅಲ್ಲಿ ಯಾರು ಸರ್ವೇರ್ ಅಂತ ನಿಮ್ಗೆ ಗೊತ್ತಾ?
ಸ್ವಾಮಿ, ಇಲ್ಲಿ ಹೋಬ್ಳಿಗೆ ಇಬ್ರು ಅಂತಂದಾಗ ಏನಾಯ್ತು ಅಂತಂದ್ರೆ ತಹಶೀಲ್ದಾರ್ ಅಂಡ್ ಅವ್ರಿಗೆ ಸರ್ವೆಯಲ್ಲಿ ಸುಮಾರು ಜನ ಇರ್ತಾರಂತೆ. ಯಾರು ಬರ್ತಾರೋ ಅಂತ ಹೇಳಿ ಅದನ್ನ ನಮಗೆ ಅವ್ರ ಹೆಸರುಗಳು ಹೇಳಲ್ಲ. ಸರ್ವೆ ಬಂದಿದ್ರು, ಸರ್ಕಾರದಿಂದ ಸರ್ವೆ ಬಂತು, ಗೌರ್ಮೆಂಟ್ ಸರ್ವೆ ಮಾಡಿ ಸ್ಕೆಚ್ ಮಾಡಿಕೊಟ್ಟದೆ ನಮಗೆ ಅಂತ ಹೇಳ್ತಾರೆ. ನಾವು ಹಂಗಾಗಿ ಏನು ಮಾಡ್ತೀವಿ, ತಹಶೀಲ್ದಾರ್ ಕೋರ್ಟ್ಗೂ ಇದು ಮಾಡಿದಾಗ ನಾವು ಇದಕ್ಕೂ ಹೋದ್ವಿ ಕೋರ್ಟ್ಗೆ, ಇನ್ನೊಂದು ಕೋರ್ಟ್ಗೆ ಹೋದ್ವಿ. ಅಲ್ಲಿ ಏನಂತ ಹೇಳಿದ್ರು ನೋಡಿ, ಅವ್ರದ್ದು ಕ್ಯಾನ್ಸಲ್ ಆಯಿತು, ಅವ್ರದ್ದು ಕ್ಯಾನ್ಸಲ್ ಆಯಿತು. ಏನಂತ ಹೇಳಿದರೆ ಸರ್ವೆ ನಂಬರ್ ನೂರೊಂಬತ್ತು ಬಾರ್ ಆರು, ನೂರೊಂಬತ್ತು ಬಾರ್ ಏಳು, ಹತ್ತು ಈ ಮೂರು ಪೋಡಿ ವಜಾ ಮಾಡಿಬಿಟ್ಟು ನೂರೊಂಬತ್ತು ಬಾರ್ ಒಂದಕ್ಕೆ ಹೋಗಿ ಸರ್ವೆ ಮಾಡಿ ಸ್ಕೆಚ್ ಮಾಡಿಕೊಡ್ರಿ ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿ ನಾನು ತಹಶೀಲ್ದಾರ್ ಕೋರ್ಟ್ಗೂ ಅರ್ಜಿ ಹಾಕಿದ್ದೀನಿ. ತಹಶೀಲ್ದಾರ್ ಕೋರ್ಟ್ಗೂ ಅರ್ಜಿ ಹಾಕಿ ನಾನು ಅಕ್ಲಮೆಂಟ್ ತಂದಿದ್ದೀನಿ.
ಅದು ನಾನು ಇವಾಗ ಹೋಗಿ ಕೇಳಿದ್ರು ಬರ್ತಾರೆ ಅಂತಾರೆ, ಬರಲ್ಲ. ಅಷ್ಟರೊಳಗಡೆ ಇವ್ರೇನು ಮಾಡ್ತಾರೆ, ನಾವು ಇಲ್ದಾಗ ರಾತ್ರಿ ಹೊತ್ತು ಬರೋದು, ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋದು. ನಾವು ರಾತ್ರಿ ಆಗ್ಲೂ ನಿದ್ದೆ ಇಲ್ದಂಗೆ ಬಂದು ಇಲ್ಲಿ ಕಾಯ್ಕೊಂಡಿದ್ದು ಕೇಳಕ್ ಹೋದಾಗ ನಮ್ಮ ಮೇಲೆ ಸುಮ್ಮನೆ ಕಾಲಕ್ರಮಣ ಹಲ್ಲೆ ಮಾಡಕ್ ಬರೋದು. ನಮಗೆ ನಮ್ಮ ಹತ್ರ ದುಡ್ಡು ಬಲ ಇಲ್ಲ ಸ್ವಾಮಿ. ಇವರೆಲ್ಲ ರಾಜಕೀಯದವ್ರಂತೆ, ಯಾರೋ ಬಿ ಜೆ ಪಿ ಗೆದ್ದಿರೋರಂತೆ ಕೃಷ್ಣ ಅಂತ, ಇವ್ರದ್ದೇ ಮೇಯ್ನು ಇಲ್ಲೆಲ್ಲ ಇಲ್ಲೆಲ್ಲ ಬಾಡಿ ಬಳಿದೆಲ್ಲ ಅವ್ರದ್ದೇ. ಹಂಗಾಗಿ ಇವರು ನಾಲ್ಕು ಜನದಿಂದ ನಮಗೆ ತುಂಬ ಕಿರುಕುಳ ಆಗ್ತದೆ. ಹಂಗಾಗಿ ನಾನು ಇವತ್ತು ಈ ದಾಖಲೆ ಈ ಪ್ರಕಾರವಾಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ಏನಾದ್ರು ಪ್ರಶ್ನೆ ಕೇಳ್ತೀನಿ.
ಕಂಪ್ಲೇಂಟ್ ಮಾಡಿದ್ದೀವಿ. ಕಂಪ್ಲೇಂಟ್ ಮಾಡಿದ್ರು ಹೋಗ್ತಾರೆ ಸ್ಟೇಷನ್ಗೆ ಹೋಗಿ ಕೇಳಿದ್ರೆ, ಆಯ್ತಪ್ಪ ನಾವು ಕರ್ಸಿದ್ದೀವಿ, ಬರ್ತಾರೆ, ನಿಮ್ಮನ್ನು ಕರ್ಸ್ತೀವಿ, ಬರ್ರಿ ಡಾಕ್ಯುಮೆಂಟ್ಸ್ ತಗೊಂಬರ್ರಿ ಅಂತಂದ್ರು. ನಾವು ಡಾಕ್ಯುಮೆಂಟ್ಸ್ ತಗೊಂಡೋಗಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸತಿ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಜೆರಾಕ್ಸ್ ಮಾಡಿಸಿ ಮಾಡಿಸಿ ಕೊಟ್ಟು ಬರ್ತಾ ಇದ್ದೀವಿ.